ಗಜೇಂದ್ರ ಮೋಕ್ಷ. ನಾರಾಯಣಾಯ ನಮೋ ನಾಗೇಂದ್ರ ಶಯನಾಯ ನಾರದಾದ್ಯ ಕಿಳಮುನಿ ನಮಿತ ಚರಣಾಂಬೋಜ ಸಾರಿದರೆ ಪೊರೆವ ಕಂಸಾರಿ ರಕ್ಷಿಪುದೆನ್ನ ಕಾರುಣ್ಯದಿಂದ ಒಲಿದು. ಪಾಂಡ್ಯ ದೇಶದೊಳಗಿಂದ್ರದ್ಯುಮ್ನನೆಂಬ ಭೂಮಂಡಲಾಧಿಪನು ವೈರಾಗ್ಯದೊಳ್ ಹರಿಪಾದ ಪುಂಡರೀಕಧ್ಯಾನ ಪರನಾಗಿ ತಪದೊಳಿರೆ ಚಂಡ ತಾಪಸನಗಸ್ತ್ಯ. ಹಿಂಡು ಶಿಷ್ಯರ ಬೆರಸಿ ಬರಲು ಸತ್ಕರಿಸದಿರೆ ಕಂಡು ಗಜಯೋನಿಯೊಳ್ ಜನಿಸು ಹೋಗೆನುತ ಉದ್ದಂಡ ಶಾಪವನಿತ್ತು ಮುನಿಪೋಗಲಿರಲಿತ್ತ ಸುಂಡಾಲನಾದ ನರಸ. ಆನೆ ಹೆಣ್ಣಾನೆ ಮರಿಯಾನೆಗಳು ಸಹಿತಲಾ ಕಾನನದಿ ಬಳಲುತ್ತ ಬೇಸಿಗೆಯ ಬಿಸಿಲಿಂಗೆ ತಾನೇ ನೀರಡಿಸಿ ಬಂದೊಂದು ಸರಸಿಯ ಬಳಿಗೆ ಪಾನಾಭಿಲಾಷೆಯಿಂದ ನಾನಾ ಪ್ರಕಾರದೊಳ್ ಜಲಕ್ರೀಡೆ ಆಡುತ್ತಿರೆ ಏನಿದೆತ್ತಣ ರಭಸ ಎಂದುಗ್ರ ಕೋಪದಿಂದಾನೆಯನು ಬಾಯ್ದೆರೆದು ನುಂಗಿತೊಂದಂಗ್ರಿಯಮ್ಮೇನೆಂಬೆ ಅದ್ಭುತವನು. ಎತ್ತಿ ಪಿಡಿದೆಳೆಯುತ್ತಿರೆ ಎತ್ತಣದಿದೇನೆನುತ ಮತ್ತೆ ಗಜರಾಜ ಔಡೊತ್ತಿಗೋಳಿಡುತ್ತ ಪಿಡಿದೆತ್ತಿದಂತಿನು ತಡಿಗೆ ಮತ್ತೆ ನಡು ಮಡುವಿನೊಳಗತ್ತೆಳೆದುದೇನೆಂಬೆನು. ಇತ್ತಂಡವಿತ್ತ ಕಾದುತ್ತ ಸಾವಿರ ವರುಷ ವಿಸ್ತರಿಸಿತೇನೆಂಬೆ ಮತ್ತ ಗಜೇಂದ್ರಂಗೆ ಸತ್ವ ತಗ್ಗಿತು ತನ್ನ ಚಿತ್ತದೊಳು ಚಿಂತಿಸುತ್ತ ಮತ್ಯಾರು ಗತಿ ಎನ್ನುತ್ತ. ಬಂದುದ ಸಮಯದೋಳಿಂದೆ ಮಾಡಿದ ಪುಣ್ಯದಿಂದ ದಿವ್ಯಜ್ಞಾನದಿಂದ ಕರ ಮುಗಿದೊಳರವಿಂದನಾಭಾಚ್ಯುತ ಮುಕುಂದ ಮುನಿವೃಂದ ವಂದ್ಯ ಇಂದಿರಾರಮಣ ಗೋವಿಂದ ಕೇಶವ ಭಕ್ತ ಬಂದು ಕರುಣಾ ಸಿಂಧು ತನ್ ತಂದೆನೀ ಸಲಹೆಂದು ಬಂದು ಸಿಲುಕಿದೆನು ಮಾಯಾ ಪ್ರಬಂಧದಿಮ್ನೆಗಳಿನೊಡನೆ. ಪರಮಾತ್ಮ ಪರಿಪೂರ್ಣ ಪರತತ್ವ ಪರಮೇಶ ಪರತರ ಪರಂಜ್ಯೋತಿ ಪರಮ ಪಾವನ ಮೂರ್ತಿ ಉರುತರ ಪರಬ್ರಹ್ಮ ಆನಂದ ಪರಮೇಷ್ಠಿ ಪರಮೈಕ ಪರಮ ಪುರುಷ ನಿರುಪಮ ನಿಜಾನಂದ ನಿರ್ಭಯ ನಿರಾವರುಣ ನಿರವಧಿಕ ನಿಶ್ಚಿಂತ್ಯ ನಿತ್ಯನೇ ಬಳಲಿದೆನು ಸಲಹೆನ್ನನು.